ಹಾಯ್ ಎಲ್ಲರಿಗೂ ಮುಗ್ದಮನಸ್ಸು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಿಪ್ಪಟ್ಟು. ಬೇಕಾಗುವ ಪದಾರ್ಥಗಳು: 1 ಕಪ್ ಅಕ್ಕಿ ಹಿಟ್ಟು, ನೈಸಾಗಿರಬೇಕು. ಅರ್ಧ ಕಪ್ ಹುರಿದಿರುವ ಕಡಲೆ ಬೀಜ, ಸಿಪ್ಪೆ ತೆಗೆದಿಟ್ಕೊಳ್ಳಿ, ಅದನ್ನು ಮಿಕ್ಸಿಗೆ ಹಾಕಿ. ಮತ್ತು ಅರ್ಧ ಕಪ್ ಕಡಲೆ, ಅದನ್ನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ರುಬ್ಬಿಕೊಳ್ಳಿ. ನಂತರ ಅದಕ್ಕೆ ಬಿಳಿ ಎಳ್ಳು, ಅಚ್ಚ ಖಾರದ ಪುಡಿ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನಿಲ್ಲಿ 2 ಸ್ಪೂನ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು. ನಾನಿಲ್ಲಿ ಎಣ್ಣೆ ಕಾಯಿಸಿಲ್ಲ, ಹಾಗೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಕಾಯಿಸ್ಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿಕೊಳ್ಳಿ. ಹಿಟ್ಟು ಜಾಸ್ತಿ ತೆಳು ಮಾಡಿಕೊಳ್ಳಬೇಡಿ, ಮೀಡಿಯಮ್ ಆಗಿ ಕಲಸಿಕೊಳ್ಳಿ. ಕಲಸಿದ ಹಿಟ್ಟು ಈ ರೀತಿ ಇದ್ದರೆ ಸಾಕು. ನಂತರ ಕಲಸಿದ ಹಿಟ್ಟನ್ನು ಚಪಾತಿ ಮಣೆ ಮೇಲೆ ಒಂದು ಕವರ್ ಹಾಕಿ ಅದಕ್ಕೆ ಎಣ್ಣೆ ಸವರಿ ಹಿಟ್ಟನ್ನು ಇಟ್ಟು ಸ್ವಲ್ಪ ಕೈಯಿಂದ ಈ ರೀತಿ ಮಾಡಿ ನಂತರ ಚಪಾತಿ ಒತ್ತುವುದರಲ್ಲಿ ಒತ್ತಿ, ಜಾಸ್ತಿ ತೆಳುವಾಗಿ ಒತ್ತಬಾರದು, ಜಾಸ್ತಿ ಮಂದವಾಗಿ ಇರಬಾರದು, ಮೀಡಿಯಮ್ ಆಗಿ ಇರಬೇಕು. ನಾನಿಲ್ಲಿ ಒಂದು ಬಾಕ್ಸ್ನ ಕ್ಯಾಪ್ ತಗೊಂಡಿದ್ದೀನಿ. ನಿಮ್ಮ ಹತ್ರ ಅದು ರೌಂಡ್ ಶೇಪ್ ಮಾಡೋದಿದ್ದರೆ ಕಟ್ ಮಾಡ್ಬೋದು. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು, ಜಾಸ್ತಿ ತೆಳುವು ಬೇಡ, ಜಾಸ್ತಿ ದಪ್ಪನೂ ಬೇಡ. ಉಳಿದಿರುವ ಹಿಟ್ಟನ್ನೆಲ್ಲ ಈ ರೀತಿ ಒತ್ತಿ ನಿಪ್ಪಟ್ಟನ್ನು ಮಾಡಿ ತೆಗೆದಿಟ್ಟುಕೊಳ್ಳಬೇಕು. ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಟುಕೊಳ್ಳಿ. ನಂತರ ಎಣ್ಣೆಯನ್ನು ಕಾಯಲಿಡಿ. ಎಣ್ಣೆ ಇಷ್ಟು ಹಾಕಿರುವ ಹಿಟ್ಟು ಈ ರೀತಿ ಬಂದರೆ ಸಾಕು. ನಂತರ ಇವಾಗ ಒತ್ತಿರುವ ನಿಪ್ಪಟ್ಟನ್ನು ಎಣ್ಣೆಗೆ ಹಾಕಿ ಬೇಯಿಸಿಕೊಳ್ಳಿ. ಎಣ್ಣೆ ಜಾಸ್ತಿ, ಉರಿ ಜಾಸ್ತಿ ಫ್ಲೇಮ್ನಲ್ಲಿರಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಫ್ರೈ ಮಾಡಿಕೊಳ್ಳಿ. ಉರಿ ಜಾಸ್ತಿ ಫ್ಲೇಮ್ನಲ್ಲಿದ್ದರೆ ನಿಪ್ಪಟ್ಟು ಮೇಲ್ಭಾಗ ಸೀದು ಹೋಗುತ್ತದೆ, ಒಳಗಡೆ ಬೇಯುವುದಿಲ್ಲ.
ಗೋಲ್ಡನ್ ಕಲರ್ ಬಂದ ನಂತರ ಸೈಡಿಗೆ ಎತ್ತಿಟ್ಟುಕೊಳ್ಳಿ. ನಂತರ ಉಳಿದಿರುವ ನಿಪ್ಪಟ್ಟುಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನನಗೆ 1 ಕಪ್ ಅಕ್ಕಿ ಹಿಟ್ಟಿನಲ್ಲಿ 15ರಿಂದ 20 ನಿಪ್ಪಟ್ಟುಗಳಾಗಿವೆ. ನೋಡಿ, ಈ ರೀತಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching.